ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi, N C I ನ್ಯೂಸ್ಗೆ ಸ್ವಾಗತ.
ನಮಸ್ತೆ ವೀಕ್ಷಕರೇ. ಶೀತ ಪೀಡಿತ ಗ್ರಾಮಗಳ ರೈತರಿಗೆ ಪರಿಹಾರ ನೀಡಲು ವಿಳಂಬ ಮಾಡಿದ ನೀರಾವರಿ ಇಲಾಖೆಗೆ ಛೀಮಾರಿ ಹಾಕಿದ ಕಚೇರಿಯ ಸಾಮಗ್ರಿಗಳ ಜಪ್ತಿಗೆ ಆದೇಶ ನೀಡಿದ ಕೆ.ಆರ್.ಪೇಟೆ ಸಿವಿಲ್ ನ್ಯಾಯಾಲಯ. ಹೇಮಾವತಿ ಜಲಾಶಯ ಯೋಜನೆಯ ನಂಬರ್ ಮೂರು ವಿಭಾಗ ಕಚೇರಿ ಪೀಠೋಪಕರಣಗಳು ಹಾಗೂ ಸಾಮಗ್ರಿಗಳನ್ನು ಗೂಡ್ಸ್ ವಾಹನದಲ್ಲಿ ತುಂಬಿಕೊಂಡು ಹೋದ ಗಂಗನಹಳ್ಳಿ ಹಾಗೂ ಕಳ್ಳನಕೆರೆ ಗ್ರಾಮಸ್ಥರು. ಹೇಮಾವತಿ ಜಲಾಶಯ ಯೋಜನಾ ವ್ಯಾಪ್ತಿಯ ಕೃಷ್ಣರಾಜಪೇಟೆ ತಾಲೂಕಿನ ಶೀತಪೀಡಿತ ಗ್ರಾಮಗಳಾದ ಕಳ್ಳನಕೆರೆ ಹಾಗೂ ಗಂಗನಹಳ್ಳಿ ಗ್ರಾಮಗಳ ರೈತರಿಗೆ ರಾಜ್ಯ ಸರ್ಕಾರವು ಸೂಕ್ತ ಪರಿಹಾರವನ್ನು ನೀಡದೆ ಬೇಜವಾಬ್ದಾರಿತನವನ್ನ ಪ್ರದರ್ಶಿಸಿದ ಹಿನ್ನೆಲೆಯಲ್ಲಿ ಕೆ.ಆರ್.ಪೇಟೆ ಸಿವಿಲ್ ನ್ಯಾಯಾಲಯವು ನಂಬರ್ ಮೂರು ಕಾರ್ಯಪಾಲಕ ಅಭಿಯಂತರರ ಕಚೇರಿಯ ಪೀಠೋಪಕರಣಗಳು, ಕಂಪ್ಯೂಟರ್ ಸೇರಿದಂತೆ ಕಚೇರಿಯ ಸಾಮಗ್ರಿಗಳನ್ನು ಜಪ್ತಿ ಮಾಡಿ ಆದೇಶ ಹೊರಡಿಸಿದೆ. ಶ್ರೀರಂಗಪಟ್ಟಣದ ಖ್ಯಾತ ವಕೀಲರಾದ ಪುಟ್ಟೇಗೌಡರ ನೇತೃತ್ವದಲ್ಲಿ ರಾಜ್ಯ ಸರ್ಕಾರದ ನೀರಾವರಿ ಇಲಾಖೆಯ ವಿರುದ್ಧ ಕೆ.ಆರ್.ಪೇಟೆ ಸಿವಿಲ್ ನ್ಯಾಯಾಲಯದಲ್ಲಿ ಮೊಕದ್ದಮೆ ಹೂಡಿ ಪರಿಹಾರಕ್ಕಾಗಿ ಹತ್ತೊಂಬತ್ ನೂರ ಎಂಬತ್ತಾರರಿಂದಲೂ ನ್ಯಾಯಾಲಯಕ್ಕೆ ಅಲೆಯುತ್ತಿದ್ದರೂ ನೀರಾವರಿ ಇಲಾಖೆಯು ಸೂಕ್ತ ಪರಿಹಾರ ನೀಡದೆ ಗ್ರಾಮಸ್ಥರಿಗೆ ಪುನರ್ವಸತಿ ಕಲ್ಪಿಸಿಕೊಡಲು ಬೇಜವಾಬ್ದಾರಿತನವನ್ನ ಪ್ರದರ್ಶಿಸಿದ ಹಿನ್ನೆಲೆಯಲ್ಲಿ ನ್ಯಾಯಾಲಯವು ಹೇಮಾವತಿ ಜಲಾಶಯ ಯೋಜನೆಯ ನಂಬರ್ ಮೂರು ವಿಭಾಗ ಕಚೇರಿಯ ಕಾರ್ಯಪಾಲಕ ಅಭಿಯಂತರರ ಕಚೇರಿಯ ಪೀಠೋಪಕರಣಗಳನ್ನು ಜಪ್ತಿ ಮಾಡಿ ಆದೇಶ ನೀಡಿದ ಹಿನ್ನೆಲೆಯಲ್ಲಿ ಇಂದು ನ್ಯಾಯಾಲಯದ ಸಿಬ್ಬಂದಿಗಳೊಂದಿಗೆ ನೀರಾವರಿ ಇಲಾಖೆಯ ಕಚೇರಿಗೆ ಆಗಮಿಸಿದ ಕಳ್ಳನಕೆರೆ ಹಾಗೂ ಗಂಗನಹಳ್ಳಿಯ ಗ್ರಾಮಸ್ಥರು ಪೀಠೋಪಕರಣಗಳನ್ನು ತಮ್ಮ ವಾಹನಗಳಿಗೆ ತುಂಬಿಕೊಂಡು ತೆರಳಿದರು. ಈ ಸಂದರ್ಭದಲ್ಲಿ ಪತ್ರಕರ್ತರೊಂದಿಗೆ ಮಾತನಾಡಿದ ನೀರಾವರಿ ಇಲಾಖೆಯ ನಂಬರ್ ಮೂರು ವಿಭಾಗ ಕಚೇರಿಯ ಕಾರ್ಯಪಾಲಕ ಎಂಜಿನಿಯರ್ ಜಯರಾಮ್, ಸರ್ಕಾರವು ನಮ್ಮ ಯೋಜನಾ ವ್ಯಾಪ್ತಿಯ ಶೀತ ಪೀಡಿತ ಗ್ರಾಮಗಳ ಪುನರ್ವಸತಿಗೆ ಹಣ ಬಿಡುಗಡೆ ಮಾಡದ ಹಿನ್ನೆಲೆಯಲ್ಲಿ ಪರಿಹಾರ ನೀಡಲು ವಿಳಂಬವಾಗಿದೆ. ಆದಷ್ಟು ಶೀಘ್ರವೇ ನೊಂದಿರುವ ರೈತ ಬಾಂಧವರಿಗೆ ಪರಿಹಾರವನ್ನು ದೊರಕಿಸಿಕೊಡಲು ಪ್ರಾಮಾಣಿಕ ಪ್ರಯತ್ನ ಮಾಡುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಹೇಮಾವತಿ ಜಲಾಶಯ ಯೋಜನೆಯ ಸಹಕಾರ ಕಾರ್ಯಪಾಲಕ ಅಭಿಯಂತರಗಳಾದ ಆನಂದ್, ವಿಶ್ವನಾಥ್, ಚಂದ್ರೇಗೌಡ ಹಾಗೂ ಕಚೇರಿಯ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ವರದಿ ಡಾಕ್ಟರ್ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.
ಕಿಕ್ಕೇರಿ ಹೋಬಳಿ ಕಳ್ಳನಕೆರೆ. ನಾವು ಸುಮಾರು ಅಲ್ಲೇ ತೊಂಬತ್ತ ಮೂರರಿಂದ ನಮಗೆ ಶೀತಪೀಠ ಪ್ರ- ಪ್ರದೇಶ ಅಂತ ಕಳ್ಳನಕೆರೆ ಕಳ್ಳನಕೆರೆ ಮತ್ತು ಗಂಗನಹಳ್ಳಿ ಎರಡೂ ಗ್ರಾಮಗಳು ಘೋಷಣೆ ಆಗಿದೆ. ಆದರೆ ಇದುವರೆಗೂ ಯಾವುದೇ ರೀತಿ ನಮಗೆ ಸರ್ಕಾರದಿಂದ ಒಂದು ಯಾವುದೇ ರೀತಿ ನಮಗೆ ಪರಿಹಾರ ಯಾವುದು ಸಿಕ್ಕಿಲ್ಲ. ಈಗ ಅದರಿಂದ ನಾವು ಇವಾಗ ಏನು ಮಾಡ್ದೋ ಅಂತ ಅಂದರೆ, ನಾವು ನಮ್ಗೆ ಯಾವುದೇ ಪರಿಹಾರ ಸಿಕ್ಕಿಲ್ಲದೆ ಇರೋದ್ರಿಂದ ಕೆ ಆರ್ ಪೇಟೆ ಜ- ಇದು ಕೋರ್ಟ್ಗೆ ನಾವು ನಮ್ಮ ಅಪೀಲ್ಗಳನ್ನೆಲ್ಲ ಹಾಕಿ ನಮ್ಮ ಲಾಯರ್ ಮುಖಾಂತರ ನಾವು ಮಾಡಿದ್ವಿ. ಅದು ಅದು ಈಗ ಕೋರ್ಟಲ್ಲಿ ಇವಾಗ ಆಲೆ ಎರಡು ಮೂರು ಬಾರಿ ನಮಗೆ ಆದೇಶ ಆಗಿದೆ ಇವ್ರಿಗೆ, ಇಂಜಿನಿಯರ್ ಆಫೀಸ್ ಅವ್ರಿಗೆ. ಇದುವರೆಗೂ ಅವ್ರು ಎರಡು ಮೂರು ಬಾರಿ ಬಂದಾಗೂ ಯಾವಾಗ ಆಗ ಇವ ನೆಕ್ಸ್ಟು ಇನ್ನೊಂದು ಇದರಲ್ಲಿ ಟೈಮ್ ತಗೊಳ್ಳೋದು, ತ- ತ- ಮತ್ತೆ ಇದು ಮಾಡೋದು, ಮತ್ತೆ ಟೈಮ್ ತಗೊಳ್ಳೋದು, ಈ ರೀತಿ ತಳ್ಕೊಂಡು ತಳ್ಕೊಂಡು ಬರ್ತಾ ಇದ್ದಾರೆ. ಹಂಗಾಗಿ ಕೊನೆ ಬಾರಿಗೆ ಕೋರ್ಟಿಂದಲೇ ನಮಗೆ ಇವಾಗ ಜಪ್ತಿ ಆದೇಶ ಬಂದಿದೆ. ಹಾಗಾಗಿ ನಾವು ಆಫೀಸಿಗೆ ಬಂದು ಕಾರ್ಯಪಾಲ.
ಇದು ಬ್ರೌನ್ ಟೇರ್ ಆಯ್ತದಲ್ಲ ಅಧ್ಯಕ್ಷ, ಅದು ಇದು ಅದು ಒಂದೇ ಅದು.
ಹೌದಾ? ಅದನ್ನ ಎರಡು ಮಾಡಿ ಹೇಳ್ತೀನಿ.
ಮೂರರಿಂದ ನಾಲ್ಕು ತಿಂಗಳಾಯಿತು. ನಮಗೆ ಪರಿಹಾರ ಕೊಡಿ, ನಮ್ಮ ದುಡ್ಡು ಕೊಡಿ ಅಂತ ಕೇಳಿ ಕೇಳಿ ಸಾಕಾಯಿತು. ಎಷ್ಟು ಸಾರಿ ಹೇಳಿದ್ರು ಇವರು ಅದೇನೇ ಹೇಳ್ಕೊಂಡು ಹೇಳ್ಕೊಂಡು ಏನೂ ಕೊಡ್ತಾ ಇಲ್ಲ ನಮಗೆ. ಅದಕ್ಕೋಸ್ಕರ ನಾವು ಜಪ್ತಿ ಆಡುತ್ತಾ ಜಪ್ತಿ ಮಾಡೋಕ್ಕೆ ಅಂತ ಮಾಡಿದ್ದೀವಿ ಸರ್.
ನಿಮ್ದು ಯಾವೂರು?
ಗಂಗನಹಳ್ಳಿ.
ಇನ್ನು ಯಾರ್ಯಾರು ಬರಬೇಕು?
ಇನ್ನೂ ಸುಮಾರು ಜನ ಬರಬೇಕು, ಒಂದು ಎಂಟತ್ತು ಜನ ಬರಬೇಕೆಲ್ಲ. ಎಲ್ಲ ಬಂದಿದ್ದೀವಲ್ಲ ಇಲ್ಲಿ. ಬರೀ ಹೇಳ್ತಾರೆ ಅಷ್ಟೇ, ಹೇಳ್ತಾರೆ ಅಷ್ಟೇ. ನಾವು ತಿರುಗಿ ತಿರುಗಿ ಸಾಕಾಗಿ ನಮ್ಗೇನು ಕೊಟ್ಟಿಲ್ಲ. ಅದಕ್ಕೋಸ್ಕರ ನಾವು ಈ ಥರ ಮಾಡಿ ಜಪ್ತಿ ಆಡ್ತಾರೆ. ಮೂರು ನಾಲ್ಕು ತಿಂಗಳಿಂದ ತಿರುಗಿ ತಿರುಗಿ ನಾವು ಸಾಕಾಗಿ ಹೋಗ್ಬಿಟ್ಟಿದ್ದೀವಿ. ರೋಸ್ ಹಿಡ್ದು ಇವ್ರು ಬಂದಾಗೆಲ್ಲ ಇದನ್ನೇ ಹೇಳ್ತಾರೆ, ಹಾಂ ಹಾಕ್ತೀವಿ, ಮಾಡ್ತೀವಿ, ಕೊಡ್ತೀವಿ. ಯಾವುದು ಕೊಟ್ಟು ಇಲ್ಲ, ಏನು ಮಾಡೂ ಇಲ್ಲ ನಮಗೆ. ನಮಗೂ ಸಾಕಾಗಿ ಹೋಗ್ಬಿಟ್ಟಿದೆ ಸರ್ ಇಲ್ಲಿ.
ಒಟ್ಟಾಗಿ ಗಂಗನಹಳ್ಳಿ ಗಂಗನಹಳ್ಳಿದು ಸಾವಿರದ ಒಂಬೈನೂರ ಎಂಬತ್ತಾರನೇ ಇಸ್ವಿಯಿಂದ ಇದು ಹಿಂಗೆ ಬರ್ತಾನೆ ಇತ್ತು. ಈಗ ಆವಾಗ ನಮ್ಗಿನ್ನೂ ಅಲ್ಪ ಸ್ವಲ್ಪ ಜನಗಳಿಗೆ ದುಡ್ಡು ಕೊಟ್ಟಿಲ್ಲ.